ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ 1033 ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳನ್ನು ತುಂಬ್ಕೋಬೇಕು ಅಂತೇಳಿ CM ಅವರು ಏನು ಸೂಚನೆ ಕೊಟ್ಟಿದ್ದಾರಂತೆ ಆರ್ಥಿಕ ಇಲಾಖೆಗೆ. ಈ ಹುದ್ದೆಗಳನ್ನು ಯಾವಾಗ ತುಂಬಿಕೊಳ್ತಾರೆ ಮತ್ತು ಏನಾದರೂ ಅಡೆತಡೆಗಳಿದೆಯಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪನ್ನು ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ಇಲ್ಲೇನಾಗುತ್ತೆ ಅಂತಂದರೆ, ಮೀಟಿಂಗಲ್ಲಿ ಉನ್ನತ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ವಿಷಯ ಬಂದಾಗ ಅಲ್ಲೇನೋ 1033 ಪ್ರಥಮ ದರ್ಜೆ ಮತ್ತು ವಿಶ್ವವಿದ್ಯಾಲಯಗಳಿಗೆ ಸಂಬಂಧಪಟ್ಟಂತೆ ಹುದ್ದೆಗಳು ಖಾಲಿ ಇದ್ದಾವೆ ಅಂತೇಳಿ ಮಾಹಿತಿ ಬರುತ್ತೆ. ಆವಾಗ ಸಿದ್ದರಾಮಯ್ಯನವರಿಗೆ ಅತಿ ತೀವ್ರವಾದಂಥ ಅಸಮಾಧಾನವಾಗುತ್ತೆ ಅಂತ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಅದೇ 2.5 ಲಕ್ಷ ಹುದ್ದೆಗಳು ಖಾಲಿ ಇದ್ದಾಗ ಅವರಿಗೆ ಇದು ಅನ್ನಿಸ್ಲಿಲ್ಲ. ಬಟ್ ಪ್ರಥಮ ದರ್ಜೆ ಕಾಲೇಜಿನ ಹುದ್ದೆಗಳು ಖಾಲಿ ಇದ್ದಾಗೆ ಭಾಳಷ್ಟು ತೀವ್ರವಾಗಿ ಅಸಮಾಧಾನ ಉಂಟು. ಅದು ಗೊತ್ತಿಲ್ಲ ಯಾಕಂತೇಳಿ. ಈ ಹುದ್ದೆಗಳನ್ನು ನೀವು ತುಂಬ್ಕೋಬೇಕು ಅಂತೇಳಿ ಆರ್ಥಿಕ ಇಲಾಖೆಯವರಿಗೆ ಅವ್ರು ಏನು ಹೇಳಿದ್ದಾರೆ ಅಂತಂದರೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಜಸ್ಟ್ ಹುದ್ದೆಗಳನ್ನು ಭರ್ತಿ ಮಾಡುವಂತೆ ಹಣಕಾಸು ಇಲಾಖೆಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಣಕಾಸು ಇಲಾಖೆಯವರು ನೋಡ್ತಾರೆ, ಈ ತುಂಬಿಕೊಳ್ಳಿಕ್ಕೆ ಆಗುತ್ತಾ, ಇವರಿಗೆ ಎಷ್ಟು ಸ್ಯಾಲ್ರಿ ಹಾಕ್ತಾರೆ. 1000 ಹುದ್ದೆಗಳು ಅಂತಂದರೆ ಭಾಳಷ್ಟು UGC scale ಇರುವಂಥ ಹುದ್ದೆಗಳು ಆಗಿರೋದ್ರಿಂದ ಅಷ್ಟು ಕಡಿಮೆ ಸ್ಯಾಲ್ರಿ ಇರೋಂಗಿಲ್ಲ, ಹೆಚ್ಚಾಗಿ ಸ್ಯಾಲ್ರಿ ಇರ್ತದೆ. ಹೀಗಾಗಿ ಇವರೆಲ್ಲ ಆರ್ಥಿಕ ಇಲಾಖೆಯವರು ರಾಜ್ಯ ಸರ್ಕಾರದಿಂದ ಎಷ್ಟು ಬಜೆಟಲ್ಲಿ ಎಷ್ಟು ಹಣ ಉಳಿತದೆ, ಇವರಿಗೆ ಸ್ಯಾಲ್ರಿ ಕೊಡ್ಲಿಕ್ಕೆ ಬರ್ತದಿಲ್ಲೋ, ಏನು ಬೊಕ್ಕಸಕ್ಕೆ ಭಾರ ಬೀಳುತ್ತೋ ಅನ್ನೋದನ್ನು ಇನ್ನೂ ವಿಶ್ಲೇಷಣೆಯನ್ನು ಮಾಡ್ತಾರೆ. ಅದಾದ ನಂತರ ಅವ್ರೇನು ಮಾಡ್ತಾರೆ, ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಹೀಗಾಗಿ ಜಸ್ಟ್ ಇವರು ಸೂಚನೆಯನ್ನು ಕೊಟ್ಟಿದ್ದಾರೆ, ನೀವು ಇವನ್ನ ತುಂಬಿಕೊಳ್ಳಿ ಅಂತೇಳಿ. ಓಕೆ, ನಮ್ಮ ಯಾರು ಶಿಕ್ಷಣ ಸಚಿವರು ಸಹಿತ ಭಾಳಷ್ಟು ಹೈಸ್ಕೂಲ್ ಆಗಿರ್ಬೋದು, PU ಆಗಿರ್ಬೋದು, ಏನು 2,500 PU ನೇಮಕಾತಿ ಮಾಡ್ತೀವಿ ಅಂತೇಳಿ ಇದನ್ನೂ ಸಹಿತ ಆರ್ಥಿಕ ಇಲಾಖೆಯವರಿಗೆ ಕೊಟ್ಟಿದ್ದಾರೆ. ಬಟ್ ಆರ್ಥಿಕ ಇಲಾಖೆಯವರು ಇನ್ನೂ ಇದಕ್ಕೆ ಸಮ್ಮತಿ ಕೊಡ್ತಾ ಇಲ್ಲ. ಮೋಸ್ಟ್ಲಿ ಇಂಥ ಸಣ್ಣ ಹುದ್ದೆಗಳಿಗೆ ಸಮ್ಮತಿ ಕೊಡದೇ ಇರುವಾಗ ಈ 1033 ಏನು ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿದ್ದಾವೆ, ಇವುಗಳು ಮೋಸ್ಟ್ಲಿ ಡೌಟ್ ಅನಿಸುತ್ತೆ. ಆದರೂ ಏನೇ ಇರಲಿ, ಒಂದು ಯಾರು ಆಕಾಂಕ್ಷಿಗಳಿದ್ದಾರಲ್ಲ ಅವ್ರಿಗೊಂದು ಖುಷಿನೇ ಸುದ್ದಿ. ಯಾಕಂದರೆ 1033 ಹುದ್ದೆಗಳಲ್ಲಿ ಒಂದು 400 ಹುದ್ದೆಗಳು ಏನು ಪ್ರಥಮ ದರ್ಜೆ ಕಾಲೇಜಿಗೆ ಸಂಬಂಧಪಡ್ತವೆ, ಇನ್ನೊಂದು 600 ಹುದ್ದೆಗಳು ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಡುವಂಥ ಹುದ್ದೆಗಳಾಗಿರೋದ್ರಿಂದ ಏನಿದೆ ಆಲ್ಮೋಸ್ಟ್ ಆಗಿ 2026-27ನೇ ಅವಧಿಯಲ್ಲಾದರೂ ತುಂಬ್ತಾರೆ. ಹೀಗೆ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದರೆ, ಅಂದರೆ ಆರ್ಥಿಕ ಇಲಾಖೆ ಕೊಟ್ಟರೆ ಆರ್ಥಿಕ ಇಲಾಖೆ ಇದ್ರ ಬಗ್ಗೆ ಒಂದು ಗಮನ ಹರಿಸುತ್ತೆ. ನಂತರದಲ್ಲಿ ಇವುಗಳ ಬಗ್ಗೆ ವಿಚಾರ ಮಾಡಿಕೊಂಡು ಈ ಹುದ್ದೆಗಳು ತುಂಬಿಕೊಳ್ಬೇಕಾಗಿತ್ತು ಅನಿಸ್ತದೆ. 2025ಕ್ಕಂತೂ ತುಂಬಿಕೊಳ್ಳೋದಿಲ್ಲ, 2026-27ರ ಏನು ಇಲೆಕ್ಷನ್ ಇಯರ್ ಇದ್ದಾಗಲೇ ತುಂಬಿಕೊಳ್ಳುವಂಥ ಚಾನ್ಸಸ್ ಇದೆ. ಓಕೆ, ಇಲ್ಲಿಯೂ ಸಹಿತ ಕೊಟ್ಟಿದ್ದಾರೆ. ಭಾಳಷ್ಟು ಪೇಪರಲ್ಲಿ ಬಂದಂಥ ಒಂದು ಆರ್ಟಿಕಲ್ ಇದು. Okay, thank you.